ಹಾ ಏ ಇದು ಒಳ್ಳೆ ಐತೇಳಿ ಹತ್ ನಡಿ ಮಮ್ಮ, ನಿನ್ ಸಂಬಂಧ ಯಾವ್ದು ಬಂದ ನಿಂಗೆ? ಓಕೆ, ಸ್ವಲ್ಪ ದಯವಿಟ್ಟು ಸ್ವಲ್ಪ ಶಾಂತಿಲೇ ಮಮ್ಮ ಗೊರ್ಯ, ಇನ್ನೊಂದು ಎರಡು ತಾಸು ಕಾರ್ಯಕ್ರಮ ಐತಿ ನಿಮ್ಮ ಸಂಬಂಧ. ಸೊ ದಯವಿಟ್ಟು ಶಾಂತಿ ರೀತಿ ಕಾಪಾಡ್ರಿ. ಯಾಕಪ್ಪ ಅಂದ್ರೆ ಮಮ್ಮ ಗೊರ್ಯ, ಏ ಅವ್ವ ಏಕಿ ಮ್ಯಾಲ ಐತಾಳ ಏಕೆ ಆರಾಮದಿಲ್ಲ? ಓಕೆ, ನಿನಗೇನಾಯ್ತಪ್ಪ? ಸಂಡಾಸ್ ಕೊಯ್ತೇನಿ? ಹಾ, ಯಾರಿಗೇನು ಹೇಳಮ್ಮಮ್ಮ, ನಿನಗ ಕೇಳೋರು ನನಗೇನು ಕೇಳ್ತಾರ ಹೇಳು. ಹೇಳ ಏ ಮಮ್ಮ ಕೊಡು, ಸ್ವಲ್ಪ ಹಿಂಗ್ ಸರ್ ನಿಲ್ಬೇಕಂತ, ಸ್ವಲ್ಪ ಹಿಂಗ್ ಸರ್. ಇಲ್ಲ ಬಾಕ್ಸ್ ಬಾಕ್ಸ್ ನಡ ಗಿಡ ಮುರಿದು ಅಂದ್ರೆ ಮುಂದೆ ಡ್ಯಾಮೇಜ್ ಆಗಿಬಿಡ್ತಾರೆ. ಏಯ್ ಹಾ ಹೆಂಗೈತೆ ಇಲ್ಲಿ ಭಾಳಷ್ಟು ಕಾರ್ಯಕ್ರಮ. ಅಕ್ಕಗಳು ಪಾಪ ದಯವಿಟ್ಟು ಬಾ ಅಕ್ಕ ರೀ, ಆರಾಮ್ರಿ? ನಿಮಗೇನು ಕಾಣುವೈತಿ ಆಮೇಲೆ? ಹಾ ಏ ಹಿಂಗ ಅಕ್ಕಾರಿ, ಈಗ ನಮ್ಮ ಕಡೆ ಹೆಂಗೈತಿ ಸ್ವಲ್ಪ ಡ್ಯಾನ್ಸ್ ಡ್ಯಾನ್ಸ್ ನಮ್ಮ ಹುಡುಗರು ಹುರುಪ. ಮೈನ್ ಹಿಂಗ ಒಂದು ಕಾರ್ಯಕ್ರಮದಾಗ ಡ್ಯಾನ್ಸ್ ಮಾಡ್ಕೊತ ಮಾಡ್ಕೊತ ಟಾಕೆ ಮೇಲಿಂದ್ರ ಒಂದು ಏಳೆಂಟು ಮಂದಿ ಬಿದ್ರು. ಟಾಕೆದಾರ ಬ್ಯಾರ ಮ್ಯಾಗಿಂದ್ರ ಬಿದ್ದಾರ ಬ್ಯಾರೆ, ಆ ಟಾಕೆದಾಗ ಮುದುಕಿ ನನ್ನ ಬ್ಯಾತಾಳಿ ಪಿಸರ್ ಸಂಬಂಧ ಆದತ್ತೇಳಿ. ಸ ಹಿಂಗ ಆಗ್ಬಾರ್ದು, ಸ್ವಲ್ಪ ದಯವಿಟ್ಟು ಕ್ಷಮೆ ಇರ್ಲಿ. ಸಣ್ಣ ಸಣ್ಣ ಹುಡುಗರಪ್ಪ, ನೀ ಎಲ್ಲೇ ತುಳಿದಾಡ್ಯಾರ ಅಣ್ಣ? ಈಗ ಮತ್ತೆ ಇದು ಶಾಂತ ಅದ ಹುಡುಗರು. ನಮ್ಮ ಕಡೆ ಎಲ್ಲ ಬೇರೆ ಬೇರೆ ಹುಡುಗ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಹುಡುಗರು ವಿಶೇಷವಾಗಿ ಯಾರ ಕೈಲಿ ಏನು ಅನ್ಸ್ಕೊರಂಗಿಲ್ಲ. ಮೈನ ನಿಲ್ಲ ಮಮ್ಮ. ಗಜಮಾ ಗಜಮಾ ಏನ್ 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 ಹೇಳಿ ನಿಮಗೇನ? ಹಾ ಎಲ್ಲಿ ಹೋದ ಅಣ್ಣ? ಎರಡ್ನೂರು ರೂಪಾಯಿ ಕೊಟ್ಟು ಗಜಮಾ ಬಗ್ಗೆ ಏನು ಹೇಳತ್ ಹೇಳ್ಯಾನು. ಇಲ್ಲೇ ಏನದ ನೇನ್ ಸಂಬಂಧ ಒಂದ್ ಹಂಗ ಕೂತ್ ಹೇಳ್ಬಿಡ್ತಾನ ಮಮ್ಮ. ಚಂದಂಗ್ ಕೇಳಿ ಮೊದಲು, ಆಮೇಲೆ ಹೇಳಿಲ್ಲ ಅಂದಿ. ಓಕೆ, ಮೈನ್ ಹಿಂಗ ಒಂದ್ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಹೆಂಗಪ್ಪ ವಿಶೇಷವಾಗಿ ಕನ್ನಡ ಶಾಲೆ ಹುಡುಗರಿಗೆ ಬಾಯಿ ಹತ್ತಬಾರ್ದ. ಯಾಕಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಮೈನ್ ಬೆಳಿಗ್ಗೆ ಏಳು ಗಂಟೆಗೆ ದಾಟ್ ಹೊಂಟಿನಿ, ಇಟ್ಟ ಸಣ್ಣ ಹುಡುಗ ಸುಮಳ ತಿನ್ನತ್ತಿದ್ದಿಂಗ. ಆ ಸುಮಳ ತಿನ್ನತ್ತಿದ್ದ. ನನಗ್ ನೋಡಿ ಹೇಸಿಗೆ ಅನಿಸ್ತು, ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾ ಮಾತಿ ಮಾಡಕ್ ಹೋಯ್ತು ನಾನು. ಕಂಬಕ್ಕೆ ನಿಂತಿದ್ದ, ಹಿಂಗ ನೋಡಿ ಅವ್ ನಾನು ಹಿಂಗ್ ನೋಡಿದ, ಕೇಳಿಪ್ಪ ಅವನ, ಏ ಸಾಲಿ ಹಾಕಿಲ್ಲ? ಏ ಹಾಕಲ್ಲ, ಮಾ ಸುಮಳ ಆಗ್ತೀನತ್ತಿ. ಸುಮಳ ಅಂದ ನಿಂದ ಈ ನಮೂನಿ ಮಾತಾಡ್ತಾವ ಹುಡುಗರ. ಸೊ ನಮ್ ಕಡೆ ಅಟ್ಟು ಸಾಂಗ ಜಾನಪದ ಹಾಡ ಡ್ಯಾನ್ಸ್ ಫುಲ್ ಹತ್ರದ ಒಂದು ಕ್ರೇಜ್ ಇರ್ತೈತಿ. ಸೊ ನಿಮ್ಮ ಸಂಬಂಧ ಎಲ್ಲಾರನ್ನ ಕರೆಸಿರ್ತೀರಿ ಮಮ್ಮ. ಯಾರು ಮುಂದೆ ಬಂದು ಬಂದು ಕುನ್ನೋದು ಹಿಂದಿನ ತ್ರಾಸ ಮಾಡಕ್ ಹೋಗ್ಬೇಡ್ರಿ. ಸೊ ಕೆಲವೊಂದು ಪದಗಳು ಇರ್ತಾವ ಮಮ್ಮ ಒಡೆ ಸೋಷಿಯಲ್ ಮೀಡಿಯಾದಾಗ. ಅನ್ನ ಒಂದೊಂದು ತಾಸ ಅಂತ ಹೇಳತ್ ನಾನು ಗಜಮಾ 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 ಅಂತೇಳಿ ಏನ್ ಹೇಳಿ ನಿಮಗೆ ತಿಳಿವಾತು. ಆಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ನನ್ನಟ್ಟು ಹರಕ್ ಬಾಯಿ ಯಾರಿಲ್ಲ ಯಾರ್ದಿಲ್ಲ. ಬಟ್ ನಾವು ಸೋಷಿಯಲ್ ಮೀಡಿಯಾದವ್ರ ಪರಿಚಯ ಆದಂತ ನಮ್ಮನ್ನ ಜನ ಫಾಲೋ ಮಾಡ್ತಾರ, ಸಣ್ಣ ಸಣ್ಣ ಮಕ್ಕಳು ವಿಡಿಯೋ ನೋಡ್ತಾರ, ಹೆಣ್ಮಕ್ಳು ನೋಡ್ತಾರ. ಸೊ ನಮ್ಮಿಂದ ಒಂದು ದಯವಿಟ್ಟು ಏನೋ ಒಂದು ರಾಂಗ್ ಮೆಸೇಜ್ ಹೋಗ್ಬಾರ್ದಂತ ಬಹಳಷ್ಟು ಕಂಟ್ರೋಲ್ ಮಾಡಿರ್ತೀವಿ.
ಅದು ಡೈಲಾಗ್ ಯಾರ್ದೈತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಬಟ್ ಲಪಂಗ ರಾಜಾಗ ಹೇಳಕ್ ಐಸ್ರಿ ಏನ್ ಹೇಳ ನಾವು ಮತ್ತೆ ಮೂರ್ನಾಲ್ಕು ಕೂಡ್ಸಿ ಬೇರೆ ಹೇಳಿಬಿಟ್ಟಂದ್ರ ಅದೊಂದು ಟ್ರೆಂಡ್ ಹೋಗೋತ್ ಹೋಗಿ ಬಿಡ್ತೈತಿ. ಸೊ ಲವ್ ಮಾಡಿರಿ ಭಾಳಷ್ಟು ಡೈಲಾಗ ನಾನು ಇನ್ಸ್ಟಾದಾಗ ಲವ್ ಮಾಡಿದವ್ರ ಬಗ್ಗೆ ಆ, ಏನೋ ಒಂದು ಲೈಫ್ದಾಗ ಸಕ್ಸಸ್ ಆಗೋ ವಿಚಾರದ ಬಗ್ಗೆ ಡೈಲಾಗ್ ಕೇಳಿರಿ. ನಮ್ಮ ಹುಡುಗರ ಸಂಬಂಧ ಒಂದ್ ಎರಡು ಡೈಲಾಗ್ ಹೇಳಿ ಕೂತ್ ಬಿಡ್ತೀನಿ ನಾ. ಹೇಳೆ ಹಾ ಒಂದ್ ಡೈಲಾಗ ಬರ್ದೀನಿ, ಬಟ್ ಇನ್ಸ್ಟಾಗ್ರಾಮ್ದಾಗ ಹಾಕಲಿಲ್ಲ ನಾನು, ಯಾಕೋ ಬಿರ್ಸ್ ಅನಿಸ್ತು. ಆದ್ರೂ ತುಕ್ಕನಾಟಿಗೆ ಬಂದ ಅನ್ಬೇಕು, ನಮ್ಮ ಹುಡುಗರ ಸಂಬಂಧ ಹೇಳಿ ಬಿಡ್ತೀನಿ. ಹೇಳೆ ಹಾ. ಸೊ ಹೆಂಗೈತಪ್ಪ ಅಂದ್ರ ಹುಡುಗಿಯರ್ದೇನು ಗೊತ್ತಿಲ್ಲ, ಬಟ್ ನಮ್ಮ ಹುಡುಗರ ಒಂದ್ಸಲ ಹುಡುಗಿಯರ್ನ ಹಚ್ಕೊಂಡ್ ಬಿಟ್ರೆ ಯಾವ ಲೆವೆಲ್ಗೆ ಹೋಗಿ ಬಿಡ್ತಾರಂದ್ರ ಮುಂದೆ ಹೋದೆ ನೀನು ಒಳ್ಳೆ ತ್ರಾಸ ಆಗತ್ತೈತೆ ಮಮ್ಮ. ಸೊ ಆ ಒಂದು ಡೈಲಾಗ ಇನ್ಸ್ಟಾಗ್ರಾಮ್ದಾಗ ಹಾಕಲಿಲ್ಲ ನಾನು, ಎಲ್ಲೋ ಒಂದ್ ಕಡೆ ಸ್ಟೇಜ್ ಮೇಲೆ ಹೇಳ್ಬಿಟ್ನಿ, ಅಲ್ಲೇ ವೈರಲ್ ಆಗಿಬಿಡ್ತದ, ಹಾಕಿ ಹಾಕೊಂಡ್ ರುಬಿಯರ್ ಇಬ್ರು. ಸೊ ಲವ್ ಯಾರ್ಯಾರು ಮಾಡ್ಯಾರ ಒಂದ್ಸಲ ನನ್ನ ಮೇಲೆ ಆನಿ ಮಾಡಿ ಕೈ ಮೇಲೆ ಯಾರು ಹೇಳ್ತಾರ? ನೀ ಮಾಡಿದಿ ಲವ್? ನಿಂದು ವಯಸ್ಸಾರ ವಯಸ್ಸ ಅಲ್ಲಿ ಬಿಡ್ದಾಗದ. ಸೊ ಆಗಿರ್ತಾವ ಜೀವನದಾಗ ಏನಾರ ಏನಾರ ಒಂದು ಮಾತು ಹೇಳಿಬಿಡ್ತೀನಿ ಮಮ್ಮ, ನಮ್ಮೂರ ಸತಾವು ಐತಂತ ಹೇಳೋದು ಮಾತು ಹೇಳಿಬಿಡ್ತೀನಿ. ಲವ್ ಅನ್ನೋದು ಹೆಂಗ್ ಉಳ್ದೈತಪ್ಪ ಅಂದ್ರೆ, ಈಗ ಮೊದಲು ಒಂದು ಕಾಲಿತ್ತು ಹೆಂಗಿತ್ತಪ್ಪ ಅಂದ್ರೆ ಕೊಡ್ಲಿ ಕುರಿಪಿ ಹಾಡ್ಯಾಡ್ರು ಏದೋ ಹುಡುಗ ಬೇಕಂತ ನಿಲ್ಲುವಂತ ಹುಡುಗಿಯಾರ ಇದ್ರ ಇದ್ರ. ಸೊ ಈಗ ಹಂಗಿಲ್ಲ ಮಾಮ, ಒಂದು ಪಟ್ಟಾಲಿ ಬಿತ್ತಂದ್ರ ಲಬ್ ಲಬ್ ಹೋಗೋತ್ ಮನಿ ಹೋಗಿ ನಿಮ್ ಹೆಸರು ಹೇಳಿಬಿಡ್ತಾರು. ಸೊ ಅಂತದೊಂದು ಕಾಲ ಬಂದೈತಿ. ಸೊ ಬಹಳಷ್ಟು ಹುಡುಗರಿಗೆ ಎಷ್ಟು ಪ್ರೀತಿ ಕೊಟ್ರು ಎಷ್ಟು ನಿಯತ್ಲಿದ್ರು ಹಂಗ ಏನಾರ ಚೀಟಿಂಗ್ ಪೀಟಿಂಗ್ ಮಾಡಿ ನಿಮ್ಮ ಹುಡುಗಿಯರ್ ನಿಮ್ ಕೈ ಬಿಟ್ರಿ ಅಂದ್ರ ಅವ್ರ ಸಂಬಂಧ ನಿಮ್ಮ ಕಡೆ ಅಂತ ನಾ ಒಂದ್ ಡೈಲಾಗ್ ಹೇಳ್ಬಿಡ್ತೀನಿ. ಹೇಳ, ಎಲ್ಲಿ ಮಠ ನೀ ನೀತಿಲಿ ಇದ್ದಿ ಪ್ರೀತಿಲಿ ಇದ್ದಿ ಎಲ್ಲಿ ಇದ್ದಿ, ಎಲ್ಲಿ ಮಠ ನೀ ನಿಯತ್ಲಿ ಇದ್ದಿ ಪ್ರೀತಿಲಿ ಇದ್ದಿ ಎಲ್ಲಿ ಇದ್ದಿ, ಯಾವಾಗ ನೀ ನಾಲ್ಕು ಮಂದಿ ಜೋಡಿ ಚಾಟಿಂಗ್ ಮಾಡಿ ನಾಟಕ ಮಾಡಾಕೈತಿ, ಈಗ ಇಲ್ಲಿಲ್ಲ ಸ್ವಲ್ಪ ತೆಳಗದಿ. ಸೊ ಈಗ ಕತ್ ಗೊತ್ತಲ್ಲ ಮಾಮಾಗ. ಸೊ ನನಗ್ ಬಿಟ್ಟು ಹೋಗಿದ್ದ ಹುಡುಗಿ ಸಂಬಂಧ ನನಗೂ ನೆನಪು ಮಾಡಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ನನ್ನ ಕಳ್ಕೊಂಡಾಕಿಗೆ ಸೊ ಒಂದೊಂದು ಟೈಮ್ ಇರ್ತಾವ ಮಾಮ ಬರ್ಯ. ನಂದು ಈಗ ಮದುವೆಯಾಗಿ ಯಾರು ಮಕ್ಳು ಅದಾವ ಮಾತು ಬೇರೆ, ಬಟ್ ನಮ್ಮದು ಒಂದು ಟೈಮ್ ದಾಟಿ ಬಂದೈತೆ. ಸೈತಾನ ಸಾಯಿ ಜಲಮ್ ಚೈಟಿ ಪಟ್ಟಿ ಹರ್ಕೋದ ಬಂದವು. ಸೊ ಆಕೆ ಈಗ ಅಕ್ಕೆನ ಈಗ ಏನು ಕೇಳಂಗಿಲ್ಲ, ಬಟ್ ಅಕ್ಕಿ ಸಂಬಂಧ ಇಲ್ಲಿಂದ ನಿಂತು ಹೋಗ್ಕೊಂಡು ಬರ್ತಾನೆ, ಕೇರೆ ಕೇಳ್ತಾಳ. ಹಾ, ನನಗ್ ಬಿಟ್ಟು ಹೋಗಿದ್ದು ನಿನ್ನ ಕರ್ಮ, ನನಗ್ ಬಿಟ್ಟು ಹೋಗಿದ್ದು ನಿನ್ನ ಕರ್ಮ, ಇಲ್ಲಾಂದ್ರೆ ದೋಸ ಮಾಡ್ತಿತ್ತು ಗಜಮ.
ಸೊ ಆ್ಯಕ್ಚುಲಿ ಕಾರ್ಯಕ್ರಮ ಮುಗಿದ ಬಳಿಕ ಒಂದು ತಾಸು ಕೊಂಡ್ರು ನಾನು ನೀನ ಇದ್ರ ಬಗ್ಗೆ ಚರ್ಚೆ ಮಾಡ್ನು. ಹಾ ಎಲ್ಲಿ ಆ್ಯಕ್ಚುಲಿ ಸ್ಪೆಷಲ್ ಗಜ್ಮಾ ಬಗ್ಗೆ ಮಾಮನ ಮಾತಾಡತ್ ಹೇಳಿದ್ ನನಗ. ಸೊ ಭಾಳ ಡೀಪ್ನ್ಯಾಗ ತೊಗೊಂಡ ನನ್ನ ಗಜ್ಮಾ ಅನ್ನೋ ಪದ. ಹಾ ಸಿದ್ದಪ್ಪನ ಮರದಿ ಎರಡ್ನೂರು ರೂಪಾಯಿ ತುರಿಕ್ಯಾನು ಹೇಳಲಿಕ್ಕೆ ಮೆಟ್ಲೆ ಬಿಡ್ತೀನಿ ಅಂತ ಹೇಳ್ದ. ಸೊ ಹಂಗೇನಿಲ್ಲ. ಸೊ ಸದಾಲಿ ಹೇಳತ್ತೀನಿ ಮಾಮ. ಸೊ ದಯವಿಟ್ಟು ಹೆಂಗಿರ್ತೈತಪ್ಪ ಅಂದ್ರ ಲವ್ ಮಾಡೋ ಒಂದು ಏಜ್ ಇರ್ತೈತಿ, ಆಮೇಲೆ ಮದುವೆ, ಆಮೇಲೆ ಮಕ್ಕಳ, ಆಮೇಲೆ ಬಿ ಪಿ ಶುಗರ್ ಚಾಲು ಆಗಿ ಏನು ಐವತ್ತ ಹಾ ಹಾ ಅಂದ್ರೆ ಕಿಸಾಮತಿ ಮಾಡ್ರೆ ಅರವತ್ತು ನಡ್ದೈತಿ ಈಗ. ಸೊ ಕಾಲ ಚೇಂಜ್ ಆಗೈತಿ, ಕಾಲ ಚೇಂಜ್ ಆಗೈತಿ ಹೇಳಿ ಲಪ್ಪಂಗ ರಾಜ ಪದೇ ಪದೇ ವೇದಿಕೆ ಮೇಲೆ ಯಾಕೆ ಹೇಳ್ತಿರ್ತಾನಪ್ಪ ಅಂದ್ರೆ ಬ್ಯಾರೆ ಬೇರೆ ಬ್ಯಾರೆ ಬೇರೆ ಏನ್ ಕೇನಾರು ಬಂದಾರ ಒಂದ್ ಡೈಲಾಗ್ ಕೇಳಿರ್ಬೇಕು ನೀವ, you don't tell ಅರ್ಧ ಕಿಲೋ ಬೆಲ್ಲ. ಆ ಡೈಲಾಗ್ ಬರೀ ರೀಲ್ಸ್ ಅಟ್ಟ ಕೇಳಿರ್ಬೇಕು. ಅದನ್ನ ಫುಲ್ ವಿಡಿಯೋ ನೀವು ನೋಡಿದ್ರೆ ಅಂದ್ರೆ ಒಂದು ಮೂರು ಮಿಲಿಯನ್ ಹೋಗೈತಿ. ಅದ್ರಾಗ ನಾವು ಏನ್ ತೋರ್ಸಿನಪ್ಪ ಅಂದ್ರ ಪ್ರೀ ವೆಡ್ಡಿಂಗ್ ಶೂಟ್ ಈಗ ಟ್ರೆಂಡ್ ಬಂದೈತಿ. ಆಯ್ ಎಲ್ಲಿ ಹಾದಿ ನಿಮ್ಮ ಮನಿಗೆ? ನಿಮ್ಮ ಕಾಲದಾಗ ಇದ್ರಿಕಿಲ್ಲ ಬೈ, ಈಗಿನ ಕಾಲದಾಗ ಬೇರೆ ಬೇರೆ ಬಂದವು. ಆಗಿನ ಕಾಲದಾಗ ಮದುವೆಯಾಗ ಒಂದು ಗಂಡನ ಜೋಡಿ ಸಾಕ್ಷಿ ಸಂಬಂಧ ಫೋಟೋ ತೆಗಿಬೇಕಾರ ಹೆಣ್ಮಕ್ಳು ಎಷ್ಟ್ ನಾಸ್ತಿರಪ್ಪ ಅಂದ್ರೆ ಗಂಡನ ಬಾಜುಕ್ ನಿಲ್ಬೇಕಾರ ಹಿಂಗೆಲ್ಲ ನಾಚಿಕೆ ಅದು ಇತ್ತು ಹೆಣ್ಮಕ್ಳಿಗೆ. ಈಗ ಹಂಗಿಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಹೆಂಗಪ್ಪ ಅಂದ್ರೆ ಈಗಿನ ಹೆಣ್ಮಕ್ಳು ಗಂಡನ ಮೇಲೆ ಕೂತು ಕುಕ್ಕು ಮಾರಿ ಕುಂಡ್ರತಾವ ಹಿಂಗ. ಅವ ಗಂಡ ತಗೊಂಡ್ ದನ ದನ ಓಡಿ ಹೋಗ್ಕಾನ ಈಕಿನ, ಅವನ್ ಬೆನ್ ಹತ್ತಿರ್ತಾನ ಬರಿಗೆಟ್ಟ ಫೋಟೋಗ್ರಾಫರ್ ಒಬ್ಬ. ಹಾ ಅದೆಲ್ಲ ಸ್ಲೋ ಮೋಷನ್ ವಿಡಿಯೋ ಗಿಡಿಯೋ ಮಾಡಿ ಅದಕ್ಕೊಂದು ಹಾಡ ಹಾಕ್ತಾರ, ತೂ ಮೇರಿ ಮೆಹಬೂಬಾ. ಹಾ ಆಮೇಲೆ ಎಷ್ಟು ದಿನ ನಮ್ಮ ಊರ ಮದ್ವಿ ಕ್ರೇಜು ಎಷ್ಟು ದಿನಪ್ಪ ಅಂದ್ರೆ ವರ್ಷ ಎರಡು ವರ್ಷ ಹೆಣ್ಣ ಗಂಡ ಏನಾರ ಆಕತಿ ಅಲ್ಲಿ ಜಡ್ತಿ ಚಾಲು. ಏನಪ್ಪಾ ಅಂದ್ರೆ ಹೆಂಡತಿ ಒದರ್ತಾಳ ಫೋನ್ ಹಚ್ಚಿ, ಏ ಪಿಸರ ಏ ಹುಡುಗ ಎತ್ಕೊಂಡೈತಿ ಮನೆಗೆ ಬರ, ಹಿಂಗ ಹಿಂಗ ಹೋಗೋತ್ ಹೋಗಿ ಬಿಡ್ತೈತಿ. ಏನ್ ನೀ ನೀ ಪ್ರೀ ವೆಡ್ಡಿಂಗ್ ಶೂಟ್ ಚಾಲು ಮಾಡಿದಿ ಇಲ್ಲಿ? ಸೊ ಈ ಲೆವೆಲ್ಗೆಲ್ಲ ನಡ್ದೈತಿ. ಹೆಣ್ಮಕ್ಳಿಗೆ ಒಂದು ವಿಶೇಷವಾಗಿ ಮಾತು ಹೇಳಿ ಬಿಡ್ತೀನಿ ನಾನು. ಲಪಂಗ ರಾಜನ್ ಯೂಟ್ಯೂಬ್ ಚಾನಲ್ದಾಗ ಒಂದು ವಿಡಿಯೋ ಮಾಡೀನಿ ನಾನು. ಅದನ್ನ ವಿಡಿಯೋ ದಯವಿಟ್ಟು ಇಲ್ಲಿ ಯೂಟ್ಯೂಬ್ ಚಾನಲ್ ಪ್ರಮೋಷನ್ ಮಾಡಕ್ ಬಂದ ರಾಜ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಒಂದು ವಿಡಿಯೋ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದು ಹುಡುಗಿ ವಯಸ್ಸಿಗೆ ಬಂದಾಗ ಲವ್ ಅನ್ನು ಗದ್ದಲ್ದಾಗ ಸಿಕ್ಕೊಂಡ ತನ್ನ ಮನಿ ಬಿಟ್ಟು ಹೋದಾಗ ಆ ಮನಿ ಗಂಡು ಮಕ್ಕಳ ಪರಿಸ್ಥಿತಿ, ಅನ್ನ ತಮ್ಮ ಹುಲಿ ಹಂಗ ಅಡ್ಡಾಡೋ ಹುಡುಗರ, ಆಮೇಲೆ ಅವ್ರ ಮರ್ಯಾದೆ ಏನಾಗತ್ತ, ಅವ್ರ ಎಷ್ಟು ತಿಳಿ ಬಾಗಿ ನಡೀತಾರ ಅನ್ನುವಂತ ಒಂದು ಕಾನ್ಸೆಪ್ಟ್ ನಾ ಹೇಳಿನಿ. ಅದ್ರದ ಟೈಟಲ್ ಹೇಳ್ಬಿಡ್ತೀನಿ ನಾನು, ತಪ್ಪಿನ ಅರಿವು ಅಂತ ಹೇಳಿ. ದಯವಿಟ್ಟು ಯಾರು ನೋಡ್ಲಿಕ್ಕೂ ಇಲ್ಲಿ ಕೂತಂತ ಹೆಣ್ಮಕ್ಳು ದಯವಿಟ್ಟು ಸಾಲಿ ಪಾಲಿ ಹೋಗ್ಯಾರ ತಂಗಿಗೌಡ, ನೀವು ಅಂತೂ ನೋಡೇ ಬಿಡ್ರಿ ಯಾವಾಗ ಅದನ್ನ. ಸೊ ಭಾಳಷ್ಟು ವಿಡಿಯೋಗಳು ಮಾಡೀನಿ. ನಮ್ಮ ಗೋಕಾಕ್ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನನಗೆ ಒಂದು ಒತ್ತಾಯ ಬಂತು, ಹೆಲ್ಮೆಟ್ ಬಗ್ಗೆ ಏನಾರು ಮಾಡ ರಾಜ ಅಂದಾಗ ಒಂದು ಕೊಲೆಗಾರ ಅಂತೇಳಿ ಭೂಮಿನ ಭೂಮಿಕಾ ಅಕ್ಕನ ಹಾಕೊಂಡು ಮಾಡೀನಿ. ಹೆಲ್ಮೆಟ್ ಬಗ್ಗೆ ವೇದಿಕೆ ಮೇಲೆ ಯಾಕೆ ಹೇಳತ್ತನಪ್ಪ ಅಂದ್ರೆ ಗೋಕಾಕ್ ಬೆಳಿಗ್ಗೆ ನಾವು ನೋಡ್ತು ಕಾಲೇಜ್ ಪಾಲೇಜ್ ಬಂದಿರ್ತಾರೆ ಹುಡುಗರ, ಗಾಡಿ ಹೊಡಿತಾರ, ಗಾಡಿ ಹೆಲ್ಮೆಟ್ ಇರಂಗಿಲ್ಲ, ಮೂರ್ ಮೂರ್ ಸೀಟ ಅಲ್ಲಿ ದವಾಖಾನ್ಯಾಗ ಕಾಲು ಬಿದ್ರು ಡಾಕ್ಟರ್ ಬರ್ತಾನೆ. ಆ ಒಂದ್ ಕಿರ್ಬಳ ಹೋತಂದ್ರ ಹೊಸ ತರಾಕ್ ಆಗುದಿಲ್ಲ ಮಾಮ ಓರ್ಯ. ಒಂದ್ ಮಾತು ಹೇಳ್ತೀನಿ, ಎಲ್ಲರ ಮನಕಾಲ ಪನಕಾಲ ಮುರ್ಕೊಂಡ್ ಒಂದ್ ಆರ್ ತಿಂಗಳು ಮನ್ಯಾಗ ಬಿದ್ರ ಅವ್ವ ಅಪ್ಪಗೂ ಬ್ಯಾಸರ ಆಗ್ಬಿಡ್ತು. ನಾವ ಎಲ್ಲ ದುನಿಯಾ ದುಡ್ಡ ಪಡ್ಡ ಒಂದ್ ಲೆವೆಲ್ ಕಿದ್ರ ಎಲ್ಲಾ ಕಡೆ ಮರ್ಯಾದೆ ಇರ್ತೈತೆ. ಎಲ್ಲರ ಮನ್ಯಾಗ ನೀವು ಬೆಡ್ ಮೇಲೆ ಕೂತ ಅಲ್ಲೇ ಸಂಡಾಸ್ ಹುಚ್ಚಿ ಮಾಡಾಕತ್ರ ಮನ್ಯಾಗೂ ಕಿಮ್ಮತ್ತಿಲ್ಲ. ಒಂದ್ ಕಿರ್ಬಳ ಒಂದ್ ಉಗುರು ಆದ್ರ ಹೊಳ್ಳಿ ಬರಂಗಿಲ್ಲ. ಸೊ ದಯವಿಟ್ಟು ಈ ಮಾತು ಹೇಳತ್ತನು, ಹೆಲ್ಮೆಟ್ ಯೂಸ್ ಮಾಡ್ರಿ, ಗಾಡಿ ಸಾವಕಾಶ ಹೊಡ್ರಿ. ಯಾವಾರ ಒಬ್ಬ ಓಟೇಕ್ ಮಾಡ್ಬೇಕು ತಿಂಡಿ ಅವನು ಅವ್ನು ಅಂದವನು ಇವ್ ರೇಸ್ ಹಿಡಿತಾನು, ಏನ್ ಐದ್ ನಿಮಿಷ ಲೇಟ್ ಮಾಡ್ರಿ ನಮ್ಗೆ ಯಾವೇನ್ ಅವಾರ್ಡ್ ಕೊಡಂಗಿಲ್ಲ. ಸೊ ಈಗಿನ ಗಾಡಿ ಅವಾಗಿನ ಗಾಡಿ ಏನು ಫರಕ್ ಐತಪ್ಪ ಅಂದ್ರೆ ತೊಂಬತ್ತ ತೊಂಬತ್ತೈದರಾಗ ರೈತರು ಯೂಸ್ ಮಾಡೋ ಗಾಡಿ ಒಂದಿತ್ತು. ಯಾವ್ದಪ್ಪ ಅಂದ್ರೆ ಕಾಕಾ ಗೊತ್ತಿರ್ಬೇಕು, ಎಮ್ ಟಿ ಬಜಾಜ್ ಗಾಡಿ ಇದ್ದು. ಆ ಗಾಡಿ ಮೇಲೆ ಹೆಣ್ಮಕ್ಳು ಹೆಂಗ್ ಕುಂಡಿರ್ತಾರ ಅಂದ್ರ ಪದ್ಧತಿ ಅಡ್ಡ ಕಾಲ್ ಇರ್ತಿತ್ತು, ತಲಿ ಮೇಲೆ ಸೆರಗ್ ಇರ್ತಿತ್ತು. ಈಗ ಗಾಡಿಗಳು ಬಂದಾವ ಯಾವ ಎನ್ ಎಸ್ ಡೂಕದ ಗಾಡಿ ಇಟ್ಟು ಚೀಸ್ ಬಂದಾವ. ಮನುಷ್ಯ ಅದ್ರ ಮೇಲೆ ಕೂತಂದ್ರ ಪ್ಯಾಂಟ್ ತೆಳಗ ಮೂವತ್ತು ರೂಪಾಯಿ ಚೈಟ್ ಹೊರಗ. ಹಾ ಅವಾಗಿನ ಕಾಲ ಹೆಣ್ಮಕ್ಳ ಹಿಂಗ ಅಡ್ಡ ಕಾಲ ಸೆರಗ್ ಮಾಡಿ ಕೊಂಡಿರ್ತಿರು, ಸಣ್ಣಂಗೆ ಸೆರಗ್ ಹೊತ್ತು ಪ್ಯಾಶನ್ ಮತ್ತು ಬಡ್ಡ್ಯಾಗ ಕೈ ಬತ್ತು ಗಂಡುಗಳು ಹಿಡಿಬೇಕತ್ತವ ನಾವು. ಆಮೇಲೆ ಓಡೋಕಾನ ಆಮೇಲೆ ಮತ್ತೆ ದಡಿಕೆ ಪಡಿಕೆ ಬಂದಂದ್ರ ಗಂಡನ ಹೊಂಕಳದಾಗ ಬಳ್ಳ ಹಾಕಿ ಹಿಂಗ್ ಗ್ರಿಪ್ ಹಿಡಿತಾರ ಹಿಂಗ. ಹಾ ದೇವ್ರಾನಿ ಇನ್ನೊಂದ್ ತೊಡೆ ಇಂಥ ಕಾಲ ಬರ್ತೈತಿ, ಅವ ಗಾಡಿ ಹೊಡಿತಾನು, ಹೆಣ್ಮಕ್ಳು ಚಂಡ ಟೈರ್ ಹಾಕೊಂಡ್ ದರ ದರ ಎಳ್ಕೊಂಡ್ ಹೋಗ್ಬಿಡ್ತಾನತ್ತ. ಸೊ ಹಾ ಹಾ ಅನ್ಕೊಡ್ದ ಐವತ್ತ ಅರವತ್ತರ ಮಟ ಯಾರು ಏನ್ ನಡಿವಾರಿ ಈಗ. ಸೊ ನಲ್ವತ್ತಕ್ಕಂದ್ರೆ ಸಿಲಿಂಡರ್ ಆದಷ್ಟು ನಕ್ಕೋತಿರ್ರಿ, ನಗ್ಸುತ್ತಿರ್ರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡಕ್ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಯಾರು ಕೆಟ್ಟದ್ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಷ್ಟೊತ್ತು ಮಟ ಈ ಲೆವೆಲ್ಗೆ ಈ ನಮೂನಿ ಮಂದಿ ಬಂದ್ರಿ, ನಿಲ್ಲಾಕ ಜಾಗ ಇಲ್ಲದ್ರು ನಮ್ಮ ಕಾರ್ಯಕ್ರಮ ನೋಡತ್ತೀರಿ. ಇನ್ನೂ ಕಾರ್ಯಕ್ರಮ ನಿಮ್ ಸಂಬಂಧ ಕೊಡ್ತು. ಸೊ ನನ್ನ ವಿಡಿಯೋ ನೋಡಿದ್ರೆ ಜಾಸ್ತಿ ನಮ್ಮ ಹುಲಿಗಳ. ಸೊ ನನ್ನ ಫೇವ್ರೇಟ್ ಒಂದು ಡೈಲಾಗ ನಮ್ಮ ಹುಲಿಗಳ ಸಂಬಂಧ ಹೇಳಿ ಕೂತು ಬಿಡ್ತೇನೆ. ಹೇಳೆ ಹೇಳೆ ಇದು ಡೈಲಾಗ ಕೇಳ್ರಿ, ಇಲ್ಲೇ ಬಿಟ್ಟು ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬಿಡ್ರಿ, ಮತ್ತು ಜಗಳಕ್ಕೆ ಮೂಲ ಆಗಿಬಿಡ್ತಾವು. ಹೇಳ ಮಾಮ, ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನೋ ಬಡಿತೀನಿ ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹುಲಿ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರಿಸೋದು. Okay, thank you thank you thank you.
ಧನ್ಯವಾದಗಳು. ಯಾಕೋಪ ಯಾರ ಮತ್ತೆ ಏನೇನು ಡ್ಯಾನ್ಸ್ ಮಾಡಕತ್ತನು? ಸಮಾಧಾನ ತಗೋ, ರಕ್ತ ಎಟ್ ಸುಟ್ಟು ಗೊತ್ತಿ, ಸಮಾಧಾನ ತಗೋ. ಹಿಂಗ್ ಸರಿ ಒಂದಿಟ್ಟಲ್ಲ ಕರೆಂಟ್ ಗಿರೆಂಟ್ ಹೈ ಸೆಂಟರ್ ಶಾರ್ಟ್ ಆಗ್ಯಾವ. ಹಿಂಗ್ ಸರಿ ಒಂದಿಟ್ಟು ಸರ್ ಹಚ್ಚ ಸರಿ, ನೀ ಹಿಂಗ್ ಸರಿ ಗೊತ್ತೈತಿ ನನಗೆ ಹಚ್ಚಕ ನಿಂತನ. ಆ ನೀನು ಮರ್ಜಿಪ್ಪ ಇನ್ನೇನ್ ಮಾಡೋನು? ಹಾ ಹೇಳಾರ ಹೇಳ್ರ ಅಣ್ಣ, ಒಂದ್ ಸ್ವಲ್ಪ ಹಿಂಗ್ ಸರ್ಸ್ರಿ ಇಲ್ಲಿ ಸೌಂಡ್ ಕಡದ್ರ ಹಿಂಗ್ ಸರ್ಸ್ರಿ ಪೂರ, ಹಿಂಗ್ ಸರ್ಸ್ರ ಅವ್ನ್ ಪೂರ ಸರ್ಸ್ರಿ ಪೂರ ಸರ್ಸ್ರಿ.
ನೀವು ಹಿಂದ್ ಸರಿದಕ್ಕ ಹಾಡ ಹಾಡಕ್ ಹಾಡ್ಸಂಗಿಲ್ಲಪ್ಪ, ಹಿಂದ್ ಸರಿ ಹೇಳ್ತನ. ಹಾ, ಗೊತ್ತೈತೆ ನಂಗೆ ಚಾಲೂ ಮಾಡೋದಾ? ಸರಿ, ಇದೇನು ಹೊಸವಾಗಿ ಬಂದಿಲ್ಲ ನಾ, ಇಲ್ಲ ತುಕಾನಟ್ಯಾಗ ಮುದುಕಾಯ್ನಿ, ಇಪ್ಪತ್ತು ವರ್ಷ ಆತ ಬರಕತ್ನ, ತಿಳಿತಿಲ್ಲ. ಹಾ, ಹಾಡ್ಸುನು ಈಗ. ಓಕೆ, ಈಗ ಬನ್ನಿ ಮತ್ತೊಂದು ಅದ್ಭುತವಾದ ಗೀತೆ ಸುದೀಪ್ ಹೆಳವರವರು ಹಾಗೆ ನಮ್ಮ ಲಕ್ಷ್ಮೀ ವಿಜಾಪುರ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಒಂದ್ಸರ್ತಿ ಜೋರಾದ ಚಪ್ಪಾಳೆ ಕೇಳಿ ಆನಂದಿಸಿ ಅಂತ ಹೇಳ್ತಾ. ಓಕೆ ಅಣ್ಣ, ಒಂದ್ ಸ್ವಲ್ಪ ಹೋಳಾಗ್ರಲೆ.
ಹಲೋ.
ಯಾವ ನೀ ಹಚ್ಚ, ಹುಡುಗರು ಕಾಯಕತ್ತಾರ, ಹಚ್ಚು ಬಡ್ಡ ಹಚ್ಚ. ಟ್ರ್ಯಾಕ್ ಅದ್ಭುತ.
ಹಲೋ.
ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಿ ಮರು ಜಾತ್ರೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರತಕ್ಕಂತಹ ಈ ಸುಂದರವಾದ ರಹಸ್ಯ ಸಮುದ್ರ ಕಾರ್ಯಕ್ರಮದ ವೀಕ್ಷಣೆ ಮಾಡಲು ಬಂದಿರತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತ. Ready, track music.
ಏ ಪೂಜಾರಿ,
ಏ ಛೇ ಪೂಜಾರಿ.